ಆತ್ಮೀಯರೇ ನಮಸ್ಕಾರ. ಈಗ ಆಲ್ರೆಡಿ ಏನು ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ನಿಮ್ಮ ಮಕ್ಕಳಿಗೋಸ್ಕರ ಒಂದು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ. ಸೊ ಎಲ್ಲ ಡಾಕ್ಯುಮೆಂಟ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀರಿ. ನೀವು ಆಲ್ರೆಡಿ ಈಗ ಹತ್ತಿರದ ವಸತಿ ಶಾಲೆಗೆ ಭೇಟಿಯನ್ನು ಕೂಡ ಕೊಟ್ಟಿರ್ತೀರಿ. ಬಟ್ ಅಲ್ಲಿ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸಿಂದ ನಿಮ್ಮ ಅರ್ಜಿಗಳನ್ನು ಸ್ವೀಕಾರ ಮಾಡ್ತಿದ್ದಾರೆ. ಬಟ್ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ನಿನ್ನೆಯಿಂದ ಶುರು ಮಾಡಿದ್ದಾರೆ. ಯಾಕಂದ್ರೆ ನಿನ್ನೆಯಿಂದ ಸ್ವಲ್ಪ ಟೆಕ್ನಿಕಲ್ ಎರರ್ಸ್ ಏನಿತ್ತು ಎಲ್ಲ ಕ್ಲಿಯರ್ ಆಗಿದೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಇವತ್ತು ಏನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬಿಟ್ಟಿದೆ. ಸೊ ಅದನ್ನ ಎಲ್ಲರೂ ಕೂಡ ನೀವು ಅದನ್ನು ತಿಳ್ಕೊಳ್ಳಬೇಕು. ಎಸ್ಪೆಷಲಿ ಯಾರಪ್ಪ ಅಂತಂದ್ರೆ ಪರಿಶಿಷ್ಟ ಜಾತಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಅಭ್ಯರ್ಥಿಗಳು. ಯಾಕೆಂದ್ರೆ ನಿಮಗೆ ಗೊತ್ತಿದೆ, ಕಳೆದ ಸ ಒಂದು ಕಳೆದ ವರ್ಷದಲ್ಲಿ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ಒಳ ಮೀಸಲಾತಿ ಅನ್ನುವಂಥದ್ದನ್ನ, ಅಂದ್ರೆ ವಿಶೇಷ ಒಂದು ರಿಸರ್ವೇಶನ್ ಗಳನ್ನ ಕೊಟ್ಟಿರೋದ್ರಿಂದ ಅಲ್ಲಿ ಇವಾಗ ಸ್ವಲ್ಪ ಬೈಫರ್ಗೇಟಿಂಗ್ ನಡೀತಾ ಇದೆ. ಸೊ ಹಾಗಾಗಿ ಈಗ ನೀವು ಏನ್ ಮಾಡ್ಬೇಕು ಮುಖ್ಯವಾಗಿ ಅನ್ನೋದನ್ನ ನಾನು ಈ ಒಂದು ಆರ್ಡರ್ ಹಾಕಿದ್ದಾರೆ, ಆ ಆರ್ಡರ್ನ ನೋಡ್ಕೊಂಡು ನೀವು ಏನ್ ಮಾಡ್ಬೇಕು ಮುಖ್ಯವಾಗಿ ಅನ್ನೋದನ್ನ ನಾನು ತಿಳಿಸ್ತೀನಿ. ಸೊ ಯಾರಾದ್ರೂ ಫಸ್ಟ್ ಟೈಮ್ ಒಂದು ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ಒಂದು ಲೈಕ್ ಕೊಡಿ, ಹಾಗೆ ಹೊಸಬರಾಗಿದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ತರ ಏನಾದ್ರೂ ಅಪ್ಡೇಟ್ಸ್ ಇದ್ರೆ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಬನ್ನಿ, ಈಗ ಕಂಪ್ಯೂಟರ್ ಸ್ಕ್ರೀನ್ಗೆ ಕರ್ಕೊಂಡು ಹೋಗ್ತೀನಿ ನಿಮ್ಗೆ.
ಸೊ ಈಗ ನಾ ಆಲ್ರೆಡಿ ಈಗ ಏನು ಒಂದು ಕೆ ಎ ಒಂದು ವೆಬ್ಸೈಟ್ ಅಲ್ಲಿ ನಾನು ಇದ್ದೀನಿ. ಸೊ ಈಗ ನೀವು ಇಲ್ಲಿ ನೋಡ್ಬೋದು, ಪ್ರವೇಶ ಅನ್ನುವಂತಹ ಒಂದು ಈ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಗೈನ್ ನಿಮ್ಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಿರುವಂತಹ ಒಂದು ಮೊರಾರ್ಜಿ ದೇಸಾಯಿ ಅಪ್ಲಿಕೇಶನ್ ಅನ್ನ ಹಾಕ್ಲಿಕ್ಕೆ. ಸೊ ಈಗ ಇವತ್ತಿನ ದಿನ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಅರ್ಜಿ ಸಲ್ಲಿಸುತ್ತಿರುವ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳ ಗಮನಕ್ಕೆ ಮಾತ್ರ ಇದು, ಉಳಿದ ಕ್ಯಾಟಗರಿಯವರಿಗಲ್ಲ. ಉಳಿದ ಕ್ಯಾಟಗರಿಯವರಿಗೆ ಏನು ಸಮಸ್ಯೆ ಇಲ್ಲ. ಸೊ ಏನಿದೆ ಅಂತ ನೋಡ್ಬಿಡೋಣ. ಸೊ ನೀವು ಕೂಡ ವೆಬ್ಸೈಟ್ಗೆ ನೋಡ್ಕೋಬಹುದು, ವೆಬ್ಸೈಟ್ ಹೋಗಿ ಚೆಕ್ ಮಾಡಿ ಒಂದ್ಸಾರಿ. ಸೊ ಈಗ ನಾನು ತೋರಿಸ್ತಾ ಇರೋದಂಗೆ ನೋಡೋಣ, ಸ್ವಲ್ಪ ನಾನು ಇದನ್ನ ಏನ್ ಮಾಡ್ತೀನಿ, ಬಿಗ್ ಸ್ಕ್ರೀನ್ ಮಾಡ್ಕೋತೀನಿ. ಸೊ ಇಲ್ಲಿ ನೀವು ನೋಡಿ ಗಮನಿಸಬಹುದು, ಇವತ್ತಿನ ದಿನ ಒಂದು ರಿಲೀಸ್ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಸಿಇಟಿ ಎರಡ್ ಸಾವಿರದ ಇಪ್ಪತ್ತಾರು ಹಾಗೂ KREIS ಅಂದ್ರೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಈ ಒಂದು ಅರ್ಜಿ ಸಲ್ಲಿಸುತ್ತಿರುವ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳ ಗಮನಕ್ಕೆ ಏನಪ್ಪಾ ಅಂತಂದ್ರೆ ಸರ್ಕಾರವು ತನ್ನ ಆದೇಶ ಸಂಖ್ಯೆ ಸಕೈ ಎಂಟು ಈ ಒಂದು ನಂಬರ್ ಅಂದ್ರೆ ಆ ಆರ್ಡರ್ ಡೇಟ್ಸ್ ಅದಕ್ಕೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಎಂದು ವರ್ಗೀಕರಣ ಮಾಡಿರುವ ಕಾರಣದಿಂದ ಅಂದ್ರೆ ಎಸ್ ಸಿ ಕ್ಯಾಟಗರಿಯಲ್ಲಿ ಮಾತ್ರ ಸಿಇಟಿ ಎರಡ್ ಸಾವಿರದ ಇಪ್ಪತ್ತಾರು ಹಾಗೂ KREIS ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅರ್ಜಿ ಸಲ್ಲಿಸುವ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳು ಒಳ ಮೀಸಲಾತಿ ವಿವರಗಳು ಮುದ್ರಿತವಾಗಿರುವ, ಈಗ ಆಲ್ರೆಡಿ ಈಗ ಏನು ಹೊಸದಾಗಿ ತಗೊಂಡಿರೋರಿಗೆ ಸಮಸ್ಯೆ ಇಲ್ಲ ಇದು. ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಜಾತಿ ಪ್ರಮಾಣ ಪತ್ರವನ್ನು ಸಂಬಂಧಿಸಿದ ತಹಶೀಲ್ದಾರ್ ಅವರಿಂದ ಪಡೆದು ನಂತರ ಸದರಿ ಜಾತಿ ಪ್ರಮಾಣ ಪತ್ರದ ಆರ್ ಡಿ ಸಂಖ್ಯೆ ಅಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್. ನೀವೀಗ ಅರ್ಜಿ ಸಲ್ಲಿಸ್ತಾ ಇದ್ದೀರಿ ಅಂತಂದ್ರೆ ಆರ್ ಡಿ ಸಂಖ್ಯೆ ಅಂದ್ರೆ ರೀಸೆಂಟ್ ಆಗಿ ಅಪ್ಡೇಟ್ ಇರಬೇಕು. ಸಿಇಟಿ ಎರಡ್ ಸಾವಿರದ ಇಪ್ಪತ್ತರ ಆನ್ಲೈನ್ ಅರ್ಜಿಯಲ್ಲಿ ನಮೂದಿಸಲು ಈಗಾಗಲೇ ಸೂಚಿಸಲಾಗಿದೆ. ಆದರೆ ಕೆಲವು ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳು ಈ ಮೊದಲೇ ಪಡೆದಿದ್ದ ಅಂದರೆ ಅಂದ್ರೆ ಒಳ ಮೀಸಲಾತಿ ಈ ಒಂದು ಆರ್ಡರ್ ಬರ್ಲಿಕ್ಕಿಂತ ಮುಂಚೆನೆ ಪಡ್ಕೊಂಡಿರ್ತೀರಿ, ಬಟ್ ಇದು ಲೈಫ್ ಟೈಮ್ ಬರುತ್ತೆ ಅಂತ. ಬಟ್ ಏನಾಗಿದೆ ಅಂತಂದ್ರೆ ಈಗ ಒಳ ಮೀಸಲಾತಿಯನ್ನು ಕೊಟ್ಟಿರೋದ್ರಿಂದ ಸೊ ಈಗ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಅಲ್ಲಿ ನಿಮ್ಗೆ ಒಂದು ಸಪರೇಟ್ ಆಗಿರ್ತಕ್ಕಂತ ಒಂದು ಮೀಸಲಾತಿ ಇರೋದ್ರಿಂದ ಈಗ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಆ ಸಿಇಟಿ ಎರಡ್ ಸಾವಿರದ ಇಪ್ಪತ್ತಾರು ಅಂದ್ರೆ ಸಿಇಟಿ ಅಂದ್ರೆ ಪಿ ಯು ಸೈನ್ಸ್ ಓದ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ, ಬಟ್ ಇಲ್ಲಿ ನಮ್ಗೆ ಇಲ್ಲಿ ಮೊರಾರ್ಜಿ ಸಂಬಂಧಪಟ್ಟಂಗೂ ಕೂಡ ಇದು ಅಪ್ಲೈ ಆಗುತ್ತೆ. KREIS ಎರಡ್ ಸಾವಿರದ ಇಪ್ಪತ್ತಾರು ಅರ್ಜಿಯಲ್ಲಿ ನಮೂದಿಸುತ್ತಿರುವುದು ಪ್ರಾಧಿಕಾರದ ಗಮನಕ್ಕೆ ಬಂದಿರುತ್ತದೆ. ಅಂದ್ರೆ ಈಗ ಆಲ್ರೆಡಿ ಈಗ ಆ ಬಂದಿದೆ. ಬಟ್ ಆದ್ದರಿಂದ ಈ ವಿಚಾರದಲ್ಲಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳ ಗಮನಕ್ಕೆ ಏನ್ ಹೇಳಿದ್ದಾರೆ ಅಂದ್ರೆ, ಆರ್ ಡಿ ಸಂಖ್ಯೆ ಇರುವ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಎಂದು ಮುದ್ರಿತವಾಗಿರುವ ಪ್ರಮಾಣ ಪತ್ರಗಳನ್ನು ಸಲ್ಲಿಸಿದ ಅಭ್ಯರ್ಥಿಗಳನ್ನು ಮಾತ್ರ ಆಯಾ ವರ್ಗಕ್ಕೆ ನಿಗದಿಯಾಗುವ ಸೀಟುಗಳ ಹಂಚಿಕೆಗೆ ಪರಿಗಣಿಸಲಾಗುವುದು. ಅಂದ್ರೆ ಈಗ ನೀವು ಅಪ್ಡೇಟ್ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ನೀವು ಹಳೇದನ್ನ ತಗೊಂಡ್ ಬಂದ್ರೆ ಈ ಒಂದು ಮೀಸಲಾತಿಗೆ ನೀವು ಬರೋದಿಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ತಡ ಮಾಡೋದಕ್ಕೆ ಹೋಗ್ಬೇಡಿ. ಈ ವಿತಿನ್ ಎಂಡ್ ಆಗುವಂತಹ ಸಮಯದಲ್ಲಿ ನಿಮ್ಗೆ ಒಂದಲ್ಲ ಎರಡು ದಿನ ಒಂದಿಷ್ಟು ಬೇಕಾದ್ರೆ ಎಕ್ಸ್ಟೆನ್ಷನ್ ಸಿಗ್ಬೋದು. ಹಂಗಂತಂದೇಳಿ ನೀವು ತಡ ಮಾಡಂಗಿಲ್ಲ. ನೇರವಾಗಿ ಹೋಗಿ ತಹಶೀಲ್ದಾರ್ ಹತ್ರ ನೀವು ಏನಾದ್ರೂ ಅಪ್ಡೇಟ್ ಎಲ್ಲಿ ಅಪ್ಡೇಟ್ ಮಾಡ್ಬೇಕು, ಅಥವಾ ನೆಮ್ಮದಿ ಕೇಂದ್ರದನ್ನೋ ಅಥವಾ ನಿಮ್ಮ ಏನ್ ಗ್ರಾಮ ಪಂಚಾಯತಿ ವತಿಯಿಂದಲೇ ಅಲ್ಲಿ ಇರುತ್ತೆ ಆ ಒಂದು ವ್ಯವಸ್ಥೆ, ನಿಮಗೆ ಗೊತ್ತಿರುತ್ತೆ ಅಂತ ಹೇಳ್ತೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ಈ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಇದು ಮುದ್ರಿತ ಆಗಿರೋ ಪ್ರಮಾಣ ಪತ್ರನ ನೀವು ಅದನ್ನ ಸೇರಿಸ್ಬಿಟ್ಟು ಆ ಆರ್ ಡಿ ಸಂಖ್ಯೆ ಇರ್ಬೇಕು, ವೆರಿ ಇಂಪಾರ್ಟೆಂಟ್ ಅದು. ಯಾಕಂದ್ರೆ ಡಾಟಾ ಫೆಚ್ ಆಗುತ್ತೆ. ಇಲ್ಲಿ ಕಂದಾಯ ಇಲಾಖೆ ಇರ್ಬೋದು, ಮತ್ತೆ ಬೇರೆ ಇತರೆ ಇಲಾಖೆಗಳು ಏನು ಸಂಬಂಧಿಸಿದಂತೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಮತ್ತೆ ಎಲ್ಲದೂ ಸೇರ್ಬಿಟ್ಟು ಡಾಟಾ ಸರಿ ಇದೆಯಲ್ಲ ಅಂತ ಚೆಕ್ ಮಾಡುತ್ತೆ. ನೀವು ಆಮೇಲೆ ನೀವು ಹೊಸದಾಗಿ ಎಲ್ಲ ಎಂಡ್ ಆದ್ಮೇಲೆ ನೀವು ಹೊಸದಾಗಿ ತಗೊಂಡ್ ಬಂದು ಮತ್ತೆ ರೀ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರಲ್ಲ. ಸೊ ನಿಮ್ಮ ಮಗು ಮೀಸಲಾತಿಯಿಂದ ವಂಚಿತ ಆಗಬಾರದು. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಅಪ್ಡೇಟೆಡ್ ಆಗಿರ್ತಕ್ಕಂಥ ಒಂದು ಜಾತಿ ಪ್ರಮಾಣ ಪತ್ರ, ಯಾಕಂದ್ರೆ ಇದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಮೀಸಲಾತಿಗೆ ಅನುಗುಣವಾಗಿ ಇರೋದ್ರಿಂದ ಹಾಗಾಗಿ ನಿಮ್ಗೆ ಆ ಒಂದು ನಿಮ್ಮ ಮಗು ಆ ಅವಕಾಶದಿಂದ ವಂಚಿತ ಆಗೋದು ಬೇಡ. ಹಾಗಾಗಿ ಈ ತರ ಒಂದು ನಾನು ನಿಮ್ಗೆ ಹೇಳಿರುವಂತೆ ನಿಮ್ಮ ಒಂದು ಪ್ರಮಾಣ ಪತ್ರದಲ್ಲಿ ಸ್ಪೆಷಲಿ ಎಸ್ ಸಿ ಏನು ಕ್ಯಾಟಗರಿ ಅವರು ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಎಂದು ಪ್ರಿಂಟ್ ಆಗಿರ್ಬೇಕು. ಅಂತಹ ಅಭ್ಯರ್ಥಿಗಳು ಮಾತ್ರ ಆಯಾ ವರ್ಗಕ್ಕೆ ನಿಗದಿಪಡಿಸ್ತಾರೆ ಅಂತ ಹೇಳಿರೋದ್ರಿಂದ ದಯಮಾಡಿ ಅದನ್ನ ಅಪ್ಡೇಟ್ ಮಾಡ್ಕೊಂಡು ಬನ್ನಿ, ಗೊಂದಲ ಬೇಡ, ಇನ್ನೂ ಟೈಮ್ ಇದೆ ಅಂತ ಹೇಳ್ತಾ ಮತ್ತೆ ಈ ಒಂದು ವಿಡಿಯೋಗೆ ಲೈಕ್ ಕೊಡ್ತೀರಿ ಅಂತ ಅನ್ಕೋತೀನಿ. ಹಾಗೆ ಹೆಚ್ಚು ಹೆಚ್ಚು ಇನ್ನೂ ಮುಂದಿನ ಅಪ್ಡೇಟ್ಸ್ಗಾಗಿ ಕಾಯ್ತಾ ಇರಿ. ಮತ್ತೆ ನೀವು ಈ ಒಂದು ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.